ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಗಿರ್ ಹಸುಗಳಿದೆ. ಬ್ರದರ್ ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಬನ್ನಿ, ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸಿದ್ದಾರಾಮಪ್ಪ ಸಾಬ್ ಕೋಳಿ ರೀ.
ಹಾಂ ರೀ.
ನಮ್ಮ ತಾಲೂಕು ಬಿಜಾಪುರ ರೀ, ಇದು ತಾಲೂಕು ಚಡಚಣ ರೀ, ಡಿಸ್ಟಿಕ್ ಬಿಜಾಪುರ ರೀ.
ಹಾಂ ರೀ. ಹಾಂ ರೀ. ಹಾಂ.
ನಮ್ಮ ಪ್ರಾಪರ್ ಹಾವಿನಾಳ ಅಂತ ಬರ್ತದೆ ಸರ್. ಇಲ್ಲಿ ಚಡಚಣ ಹತ್ರ ಸಮೀಪ, ಚಡಚಣ 3 ಕಿಲೋಮೀಟರ್ ಆಗ್ತೈತೆ ನಮ್ಮೂರ.
ಈಗ ನಿಮ್ಮ ಹತ್ರ ಗಿರ್ ಹಸುಗಳು ಎಷ್ಟಾವ್ರಿ ವ್ಯಾಪಾರಕ್ಕೆ?
ಈ ಸದ್ಯಕ್ಕೆ ಐದು ಅದಾವ್ರಿ ಸದ್ಯಕ್ಕೆ.
5-6 ಅದಾವ್ರಿ.
ಹಾಂ, ಒಂದು ಹಿಂಗೆ ಬಂದಾಗ ಬಂದಾಗ ಮಾರ್ಕೆಟ್ ಆತಿರ್ತಾವ್ರಿ.
ಹಾಂ
ಇಲ್ಲಿ ಏನು ಡೆಲಿವರಿ ಆದ ಹಸುಗಳು ಇದ್ದಂದ್ರೆ ಇಲ್ಲಿ ಹಾಲು ಹಿಂಡ್ಕೊಂಡು ತೊಗೊಂಡು ಹೋಗ್ಬೋದು ರೀ.
ಹಾಂ ರೀ.
ಪ್ರೆಗ್ನೆಂಟ್ ಇದ್ದವ್ರ 4 ಮಲ್ಲಿ ದಾರಿ 8 ಹಾಲು ಕರೆಕ್ಟ್ ಎಲ್ಲ ತೋರಿಸ್ಕೊಡ್ತಾವ್ರಿ, ಏನು ತೊಂದರೆ ಇಲ್ಲ ರೀ.
ಓಕೆ. ಈಗ ನಮ್ಮ ರೈತರು ನಿಮ್ಮ ಹತ್ರ ಬಂದು ಹಸುಗಳು ತೊಗೋಬೇಕಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ರಿ.
98 ರೀ, 9845 ರೀ 252073.
ಹಾಂ ರೀ. ಓಕೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮಕ್ಕೆ ಬಂದಿದ್ದೇನೆ ನೋಡಿ. ಹಾವಿನಾಳ ಗ್ರಾಮದಲ್ಲಿ ಕಲ್ಮೇಶ್ವರ ಡೈರಿ ಫಾರ್ಮಲ್ಲಿ ಬಂದಿದ್ದೇನೆ. ಇದೆಲ್ಲ ಡೈರಿ ಫಾರ್ಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬ್ರದರ್ ಒಂದಿಷ್ಟು ಗಿರ್ ಆಕಳುಗಳ ವ್ಯಾಪಾರಿ ಸಿದ್ದು ಬ್ರದರ್ ಅವರು ಗಿರ್ ಆಕಳುಗಳ ವ್ಯಾಪಾರ ಮಾಡ್ತಾರೆ. ಒಂದಿಷ್ಟು ಗಿರ್ ಆಕಳುಗಳು, ಎಲ್ಲ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಬನ್ನಿ, ಯಾವ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಬಂದ ಮೇಲೆ ಪ್ರತಿಯೊಂದು ಹಸು ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವರು ಕೂಡ ಹಸುಗಳು ಅಲ್ಲಿಂದ ಬೇರೆ ಕಡೆಯಿಂದ ತಂದಿರ್ತಾರೆ, ಇವ್ರ ಮನೆಯಲ್ಲಿ ಹುಟ್ಟಿರೋದು ಹಸುಗಳಲ್ಲ. ಹಂಗಾಗಿ ನಿಮ್ಮಲ್ಲಿ ದಯವಿಟ್ಟು ನಾ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಪ್ರತಿಯೊಂದು ಹಸು 1ರಿಂದ 4 ಸಲ ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಬನ್ನಿ ನೋಡೋಣ. ಚರ್ಚಣಿಂದ 3 ಕಿಲೋಮೀಟರ್ ಆಗುತ್ತಾ?
ಹೌದು
ಓಕೆ ಫ್ರೆಂಡ್ಸ್, ಚರ್ಚಣಿಂದ 3 ಕಿಲೋಮೀಟರ್ ಆಗುತ್ತೆ ನೋಡಿ. ಇದು ಕಲ್ಮೇಶ್ವರ ಡೈರಿ ಫಾರ್ಮ್ ಅಲ್ರಿ ನಿಮ್ಮದು?
ಹೌದು ಸರ್, ಹೌದು ಸರ್.
ಕಲ್ಮೇಶ್ವರ ಡೈರಿ ಫಾರ್ಮ್ ಇವ್ರದ್ದು.
ಹ್ಞೂ
ಒಂದು ಎಷ್ಟು 5 ಆಕಳು ಅದಾವ್ರಿ?
ಹಾಂ, ಒಂದು ಐದು ಅದಾವ್ರಿ ಸರ್. ಒಂದು 8 ದೂರ ನೀನು ಒಂದು 3 ಮಾರ್ಕೆಟ್ ಆಗ್ಯಾವ ರೀ.
5 ಹಸುಗಳು ಇದಾವೆ. ನಿನ್ನೆ ಒಂದು 3 ಮಾರಾಟ ಆಗ್ಯಾವ್ರಿ.
ಹಾಂ, ನೀನು ಇದಾರೆ ರೀ.
ಓಕೆ ಓಕೆ.
ಈ ಒಂದು ಐದು ಅದಾವ ರೀ. ಇಲ್ಲಿ ನಮ್ಗೆ ಎನಿ ಟೈಮ್ ಫೋನ್ ಮಾಡಿದ್ರೆ ಭೀ ಹಸುಗಳು ಸಿಗ್ತಾವ್ರಿ ನಮ್ಮ ಕಡೆ.
ಯಾವಾಗಲೂ ಹಸುಗಳು ಇರ್ತಾವ್ರಿ, ಎಲ್ಲ ಗೀರ್ ಹಸುಗಳೇ.
ಯಾವಾಗಲೂ ಫೋನ್ ಮಾಡಿದ್ರೆ ಸಿಗ್ತಾವ್ರಿ.
ಮತ್ತು ಬೇರೆ ಯಾವ ಹಸುಗಳು ವ್ಯಾಪಾರ ಮಾಡ್ತಾರೆ?
ಎಲ್ಲ ಗೀರ್ ಹಸುಗಳು ಸರ್. ಇಲ್ಲ ಬೇರೆ ಇಲ್ಲ, ಗೀರ ಕಾಂಗ್ರೆಸ್ ಸೇವಲ್ ಸಿಗ್ತಾವ್ರಿ.
ಒಂದೇಳೆ ಯಾವಾರ ಜೆರ್ಸಿ HF ಏನಾರು ಕೇಳಿದ್ರೆ ನೀವು ತರಿಸಿ ಕೊಡ್ತೀರಾ?
ಏ ಜರ್ಸಿ HF ತರಂಗ ಸರ್. ಇಲ್ಲ ಇಲ್ಲ ತರ್ಸಂಗ ಸರ್. ಈ ಒಟ್ಟು ಜವಾರಿ ಹಾಕಲ್ರಿ ನಮ್ಗೆ, ಜವಾರಿ.
ಇವಷ್ಟೇ ಜವಾರಿ. ಓಕೆ.
ಹ್ಞೂ ಹಾಂ ಸರ್.
ಈ ಹಸು ಮಾರಾಟಕ್ಕೆ ಐತ್ರಿ? ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಎಣ್ಣೆ ಸುಲಿಂದ ರೀ, ಹೆಣ್ಗೋರ್ ಹಾಕೈತ್ರಿ.
ಹಾಂ ಹಾಂ,
ಇದು 80,000 ರೂಪಾಯಿ ಹೇಳ್ತೇನೆ ರೀ ಸರ್.
80 ಹೇಳ್ತಾರ. ಇದು ಹಲ್ಲಾಗ ಏನೈತ್ರಿ?
ಹೌದು ಸರ್. ಹಲ್ಲಾಗ ಆರಲ್ಲ ಐತೆ ಸರ್.
ಆರಲ್ಲ.
ಹಾಂ, ಹೆಣ್ಗಾರ ಹಾಕೈತ್ರಿ.
ಎಣ್ಗಾರ ಹಾಕೈತ್ರಿ? ಎಷ್ಟು ದಿವಸ ಐತಣ್ಣ ಕರ ಹಾಕಿದ್ದು?
4 ದಿವಸ ಐತ್ರಿ ಅತಿ. ನೋಡ್ರಿ ಸಮಾಧಾನ ಭಾಳ ನೋಡ್ರಿ
4 ದಿವಸ. ಹಾಂ, ಸಮಾಧಾನ ಆಯ್ತು ನೋಡ್ರಿ. ನೀವು ಕೂಡ ಈ ಥರ ಚೆಕ್ ಮಾಡ್ಕೊಂಡು ಹಸುಗಳನ್ನು ಖರೀದಿ ಮಾಡಿರಿ.
ನೋಡ್ರಿ.
ಇಲ್ಲಿ ಹಾಲಿಂದಂತೂ ನಿಮಗೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ, ಯಾಕಂತ ಕೇಳಿ ಇವರು ತಂದಿರೋಂಥ ಹಸುಗಳು ಇವು. ಹೌದಿಲ್ರಿ?
ಹಾಲಿನ ಸರ ಹೇಳಿರಿ.
ಹಾಂ ರೀ.
ಈಗ ನಾವು ಆ ಕಡೆ ಗುಜರಾತ್ ಅಂತ ತಂದಿರ್ತೇವ್ರಿ.
ಹೌದ್ರಿ.
ಈ ಪ್ರೆಗ್ನೆಂಟ್ ಇದ್ದವರ ಹೇಳ್ತಾವು ಅವು ಇಷ್ಟು, ಇವು ನಮ್ಗೆ ಗುರ್ತಾದ ಈ ಆಕಳು ಇಷ್ಟೇ ಹೊಣ್ತಾವಲ್ಲ.
ಹಾಂ ರೀ. ಹೌದು ಹೌದು ಹೌದ್ರಿ.
ಮಿನಿಮಮ್ 3 ಲೀಟರ್ ಒಂದ್ ಟೈಮಿಗೆ ಹಾಲ. 3 ಲೀಟರ್ ಹಿಡ್ಕೊಂಡ್ರಿ ಇವ್ರದ್ದು 5 ಲೀಟರ್ ತಕ ಹೊಣ್ತಾವ.
ಹಾಂ ರೀ.
ಸುಮ್ಮ ಒಂದ್ ಟೈಮಿಗೆ 5 ಲೀಟರ್ ಹಿಂಡ್ತಾವ, 6 ಲೀಟರ್ ಹಿಂಡ್ತಾವ ಅಂತ ಹೇಳಕ್ ಬರಂಗಿಲ್ಲ ರೀ.
ಹೇಳಕ್ ಬರಲ್ರಿ.
ಹಾ, 3 ಲೀಟರ್ ಹಿಡ್ಕೊಂಡು ಚಾಲು ಹಾಲು ಕೊಡ್ತೀವಿ.
ಹಾಂ, ಒಂದು 3 ಲೀಟ್ರ್ ಅಂತ ಕನ್ಫರ್ಮ್ ಬರ್ತಾವಂತ.
ಇವತ್ತು ನಾವು 1 ಲಕ್ಷ ರೂಪಾಯಿ ಕೊಡ್ಕೊಂಡ್ರೆ ಆಕಳ ಕ್ವಾಲಿಟಿ ಮ್ಯಾಗ ಹೋತಿರ್ತಾವ್ರಿ.
ಹೌದ್ರಿ
ಆಕಳ ಸಣ್ಣ ಸೈಜ್ ದೊಡ್ಡ ಸೈಜ್ ಮ್ಯಾಗ ಹೋತಿರ್ತಾವ.
ಹೌದ್ರಿ.
ಆರ ಹಾಲು ಹೊಂಟು 3 ಲೀಟರ್ ಹಿಡ್ಕೊಂಡಿರಿ.
3 ಲೀಟ್ರ್ಲಿಂದಾನೇ ಸ್ಟಾರ್ಟ್.
ಇವು ಹಾಲ ಉಳ್ಳಕ್ ಚಲೋ. ಹಾ, ಉಳ್ಳಕ್ ಹಾಲು ಚಲೋ ಅಂದ್ರೆ ಇವ್ರು ಡಿಮಾಂಡ್ ಅಷ್ಟೇ ಸರ್, ಮತ್ತೊಂದಿಲ್ಲ.
ಹ್ಞೂ ಫ್ರೆಂಡ್ಸ್, ಇವ್ರು ಕೂಡ ನಿಮ್ಗೆ ಇರೋದೆಲ್ಲ ಹೇಳ್ತಿದ್ದಾರೆ. ನೀವು ಇಲ್ಲಿ ಡೈರಿ ಫಾರ್ಮ್ಗೆ ಬಂದು.
ಇವು ಸುಮ್ಮನೆ ನಾವು ಕೆಲವರು ರೇಟ ಅಷ್ಟು ಜಾಸ್ತಿ ಕೊಟ್ಟಿರ್ತಾವ, ಹಾಲು 5 ಲೀಟರ್ ಹೊಂಡಬೇಕು, 6 ಲೀಟರ್ ಹೊಂಡಬೇಕು ಅಂತ ಹೇಳ್ತಿರ್ತಾರೆ.
ಹೌದ್ರಿ, ಹೌದೌದು.
ಅದೇನು ಸುಳ್ಳು ಸರ್. ಹಾ, ಸುಮ್ಮ ಇದು ಯಾಕ ಅವ್ರಿಗೆ ಸುಮ್ಮ ಸುಳ್ಳು ಹೇಳಿ ಕೊಡ್ಲಕ್ ಬರಲ್ಲ.
ಹೀಗೆ ಬರ್ತಾ ಅಷ್ಟಿಲ್ಲ.
ಇದ್ರ ಆಕಳು ತಿಳಿದವ್ರು ಅಷ್ಟೇ ಹೋಯ್ತಾರೆ.
ಹೌದು ಹೌದು ರೀ,
ಇವು ಗುರ್ತಿದ್ದಾರೆ ಸುಮ್ಮ ಎಲ್ಲಾರು ಒಯ್ದು ಕೆಲವರು ರೈತರು ಡೈರಿ ಒಯ್ದು ಹಾಲು ಹಾಕ್ತೀನಿ ಅಂದ್ರೆ ಕೆಲಸ ಕೊಡಲ್ಲ ಸರ್. ಇದ್ರು ತಂದು ಮನೆಗೆ ಉಳಕ ಇದು ನಡೀತಾರೆ.
ಹೌದು. ಹಾಂ ರೀ.
ಅವ್ರ ಸ್ವಂತ ಊಟಕ್ಕೆ ಊಟ ಮಾಡಕ ಮಾಡಕ.
ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ ಹಸು?
ಇದಕ್ಕೆ 80 ಸರ್ ಹೇಳ್ತಾರೆ ಸರ್.
80,000.
ಹ್ಞೂ ಸರ್.
ಓಕೆ. ಇದು ಎಣ್ಗಾರ ಇದ್ರದನ್ನ ಎಷ್ಟು ದಿವಸ ಆಯ್ತಣ್ಣ ಇದು ಕರ ಹಾಕಿ?
ಹಾಂ, ಇಲ್ಲ ಸರ್, ಹಣಗಾರ ಒಂದು 3-4 ದಿವಸ ಆಯ್ತು ಸರ್. ನೋಡಿ, ಹ್ಞೂ, ಕ್ವಾಲಿಟಿ ನೋಡಿ ಸರ್.
3-4 ದಿವಸ ಆಯ್ತಾ? ಕ್ವಾಲಿಟಿ ಚಲೋ ಐತೆ.
ಹಾಂ, ಇವು ಮಣ್ಣು ತಿಂತ ಹಾಕ್ತಾರೆ ಸರ್.
ಹೌದು ಹೌದು, ಮಣ್ಣಿನ ಸಲಾಗ ಹಾಕ್ತೇನೇನು ರೀ?
ಹಾಂ, ಹೌದು ಸರ್, ಮಣ್ಣು ತಿಂದ್ರೆ ಉಚ್ಕೋತಾರ.
ಹೌದು ರೀ. ಹ್ಞೂ ಹ್ಞೂ
ಕಟ್ರ ಸರ್ ಮುಂದೆ ಸರ್.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಇದು ಫೈನಲ್ ಹಸು?
ಇದೊಂದು 75 ತನಕ ಬಿಡ್ತಾರೆ ಸರ್.
75,000 ಅಣ್ಣ.
ಹ್ಞೂ,
ಫ್ರೆಂಡ್ಸ್, ಈ ಹಸು 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಕರೆಕ್ಟ್ ಕರೆಕ್ಟ್ ಕಟ್ರ ಸರ್ ಮುಂದೆ.
ಫ್ರೆಂಡ್ಸ್, ನೀವು ಕೂಡ ಈ ಥರ ಹಸುಗಳನ್ನು ಬಿಟ್ಟು ಹಾಲೆಲ್ಲ ತೆಗೆದು ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ ಅಂತ ಹೇಳ್ತಿದ್ದೀನಿ.
ನಿಂದ ಹೊಳಸಿ ತೋರ್ಸ್ರಿ ಕಡೆ ದೂರ ಇಡಿ ಹಗ್ಗ ಬೇಗ. ಆಕಳ ಬಗಲ ನಿಂದ್ರ ಬಿಡ, ದೂರ ನಿಂದ್ರ. ಹಾಂ,
ಈ ಮಾತು ಯಾಕಪ್ಪ ಹೇಳ್ತಾ ಇದೀನಿ ಅಂದರೆ, ನಮ್ಮ ರೈತರು ಬಂದ ಮೇಲೆ ಹೆಚ್ಚಾಗಿ ದುಡ್ಡು ಕೊಟ್ಟಿರ್ತಾರ.
ನಿಂದ್ರ ಅಟ್ಟ ನಿಂದ್ರ ಕರ ನಿಂದ್ರ ಸರ್ ಮುಂದೆ ಕರ ತೋರ್ಸ ಮುಂದೆ ಕಡೆ.
ದುಡ್ಡು ಕೊಟ್ಟು ಒಯ್ದ ಮೇಲೆ ನಿಮಗೆ ಇದರಲ್ಲಿ ಲಾಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಮಾತುಗಳೆಲ್ಲ ಹೇಳ್ತಾ ಇದ್ದೀನಿ ನಾನು. ನೀವು ಕೂಡ ಬಂದು ಹಸುಗಳನ್ನು 1ರಿಂದ 4 ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿ.
ಹ್ಞೂ,
ಅನುಭವ ಇರುವಂಥ ರೈತರು ಕರ್ಕೊಂಡ್ಬಂದು ಕೂಡ ನೀವು ಹಸುಗಳನ್ನು ಖರೀದಿ ಮಾಡಿದರೆ ಒಳ್ಳೇದಂತ ನಾನು ಹೇಳ್ತೀನಿ ಇವತ್ತು. ಓಕೆ.
ಹೊಲ್ ಒಳ ಕಟ್ರಿ.
ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 80 ಹೇಳ್ತೀನಿ ಸರ್. ಹಾಂ ಸರ್, ಹಲ್ಲ ಕಡೆಲ್ಲ ಐತೆ ಸರ್ ಇದು.
80,000ಣ್ಣ. ಇದು ಹಲ್ಲಾಗ ಏನೈತ್ರಿ? ಕಡೆಯಲ್ಲು.
ಹ್ಞೂ, ಏ ಏದಾರಿ ಹಣ ಇದು ಹೋರಿ ಕರ ಐತಿ, ಹೋರಿ ಕರ ಐತಿ.
ಈಗ ಗೊಬ್ಬ ಐತಾ ಕರ ಹಾಕೈತ್ರಿ? ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು ನಿನ್ನೆ ಇದ್ರನ ನಿನ್ನೆ ಹಾಕೈತ್ರಿ.
ನಿನ್ನೆ ಹಾಕೈತ್ರಿ. ಓಕೆ. ಇದೇನಣ್ಣ ಕರ?
ಹಾಂ, ಅಲ್ಲಿ ಐತೆ ನೋಡಿ ಕರ, ಹೋರಿ ಕರ ಐತ್ರಿ.
ಹೆಣ್ಗರನ ಹೋರಿಗರನ? ಇದು ಹೋರಿಗರ ನೋಡಿ.
ಹಾಂ, ನಿನ್ನೆ ಬೆಳಗ್ಗೆ ನಿನ್ನೆ ಹಾಕೈತ್ರಿ.
ನಿನ್ನೆ ಹಾಕೈತ್ರಿ ಇದು? ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಇದಕ್ಕೆ 80 ಹೇಳ್ತೀನಿ ಸರ್.
80.
ಹಾಂ ಹಾಂ, ಗೇರ್ ಗೇರ್ ಸರ್.
ಇದು ಗಿರೊಳಗೆ ಬರ್ತಾನ? 80,000.
ಹಾಂ,
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಈ ಸರ ಒಂದು 75 ತನಕ ಬಿಡ್ತೀನಿ ಸರ್.
ಫ್ರೆಂಡ್ಸ್, ಈ ಹಸು ಕೂಡ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಹಾಲಂತೂ ನಾವು ಹೇಳಲ್ಲ, ನೀವು ಬಂದ ಮೇಲೆ ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಳ್ಳಿ.
ಸಮಾಧಾನ ಹೇಳಿ ಯಾಕೆ ಪರ್ಸ್ ಮುಂದಾಗ
ಹಾಲು ಒಂದು 3ರಿಂದ 4 ಲೀಟ್ರ್ ಬರ್ಬೋದಲ್ರಿ?
4ರಿಂದ 5 ಲೀಟರ್ ಹಾಲು ಸರ್ ಆಕಳಿಗೆ.
ಹಾಂ
6 3 ಅಂತ ಸಾಕೋ ಸರ್ ಹಾಲು ನಿಂದ್ರೆ ಹೋಗಿ.
ಹಾಂ, ಮೂರೇ ಗ್ಯಾರಂಟಿ.
ಹಾಂ ಹಾಂ, 4ರಿಂದ 5 ಲೀಟರ್ ಹಿಂಡತದಿಲ್ಲ ಕರೆ, ನಾವು ಅವ್ರಿಗೆ ಹೇಳಂಗಿಲ್ಲ.
ಒಂದು ಖಾತ್ರಿಯಿಂದ ಹೇಳೋದು 3 ಲೀಟ್ರ್. ಓಕೆ. ಹಾಂ ಹೌದು.
ತರ್ರಿ ಅದ ಸರಿ ಹೋಗಿ. ಏನು ಅಟ್ಟೆ ಬೇಗ ಮುಂದಿನ ರೊಕ್ಕ ಮತ್ತೆ ಮಾಡು. ಹ್ಞೂ,
ನೋಡಿ ಫ್ರೆಂಡ್ಸ್, ಎಲ್ಲ ಹಸು ತೋರಿಸ್ತಾ ಇದ್ದಾರೆ. ಕರು ಕೂಡ ಬಿಟ್ಟು ನಿಮ್ಗೆ ನೋಡ್ಬೋದು. ಇಲ್ಲಿ ಬಂದಮೇಲೆ ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಳ್ಳಿ ಫಸ್ಟ್. ಆಮೇಲೆ ಹಸುಗಳ ಸ್ವಭಾವ ಗುರುತು ಮಾಡ್ಕೊಳ್ಳಿ. ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ನೋಡ್ರಿ, ಹಿಂಗೆ ಸಮಾಧಾನ ಬೇಕ್ರಿ.
ಹಾಂ, ಅದೇ ರೀ ಮೇನ್. ಈಗ ಯಾಕಂತ ಕೇಳಿದ್ರೆ ಕೆಲವೊಂದು ಹಸುಗಳು ಹೋಗಿ ಗಲಾಟೆನ ಮಾಡ್ಬೋದು.
ಹ್ಞೂ
ಯಾಕಂತ ಕೇಳಿದ್ರೆ ಐದು ಬೆರಳು ಸಮ ಆಗಿರಲ್ಲ ಒಂದು ಕೈದು, ಹೌದಿಲ್ರಿ?
ಹೌದು ಹೌದು ಹೌದ್ರಿ, ಹೌದು.
ಎಲ್ಲ ಹಸುಗಳು ಹಂಗೆ ಇದೆ ಅಂತಲೂ ಹೇಳೋಕ್ಕಾಗಲ್ಲ.
ಆಗಲ್ರಿ, ನಮ್ಮ ಮನೆನೇ ಇರಲ್ರಿ, ಈಗ ನಾವು ತಂದು ಇರ್ತಾವ.
ಹಾಂ, ಹಂಗಾಗಿ ನಾ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಹಸುಗಳು ಶಾಂತ ಸ್ವಭಾವ ಮತ್ತು ನೀವು ಯಾವುದೇ ರೀತಿ ಹಸುಗಳನ್ನ ವಿಡಿಯೋ ಮುಖಾಂತರ ಖರೀದಿ ಮಾಡಬೇಡ್ರಿ. ವಾಟ್ಸಪ್ ಆಗಿರ್ಬೋದು, ವಿಡಿಯೋ ಮುಖಾಂತರ ಖರೀದಿ ಮಾಡಬೇಡ್ರಿ. ಒಂದ್ ವೇಳೆ ಜಾಸ್ತಿ ಹಸುಗಳು ಏನಾರ ಒಂದು 10-12 ಹಸು ತಗೊಂಡ್ರೆ ಹಾಂ
ಇಲ್ಲ, ಅವ್ರೆಲ್ಲ ಚೆಕ್ ಮಾಡ್ಕೊಂಡ್ ಹೋಗಲ್ಲ ಸರ್, ಏನ್ ತೊಂದ್ರೆ ಇಲ್ಲ. ನಮ್ಮ ನಾಲ್ಕು ಮಲಿ ದಾರಿ ಹೊಡೋದು, ಮೆತ್ತಗೆ ಸಮಾಧಾನ ಹಿಂಡುದು. ಹಾಂ
ಹಾಂ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಹೇಳ್ತೀನಿ.
ಹೌದ್ರಿ.
ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 80 ರೀ.
80,000ನ?
ಹ್ಞೂ
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಲಿಂದ ರೀ.
ಮೂರನೇ ಸೂಲು. ಹಲ್ಲಾಗ್ರಿ?
ಅಲ್ಲಿ ಬಾಯ್ ಮಾಡಿದ್ರಿ.
ಬೈ ಬಿಡೈತಾ?
ಹ್ಞೂ
ಓಕೆ. ಕರ ಹಾಕಿದಲ್ರಿ?
ಕರ ಹಾಕಿ ಹೊರಗಿರೋರು ಎಲ್ಲೈತೆ ನೋಡ್ರಿ.
ಎಷ್ಟು ದಿವಸ ಐತ್ರಿ ಕರ ಹಾಕಿದೆ?
ಕರ ಹಾಕಿ ಒಂದು 10-12 ದಿವಸ ಐತ್ರಿ.
10-12 ದಿವಸನಾ?
ಹಾಂ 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 ಜಾಗ್ರ ಹಾಕ್ಲದ ವರ್ಷ ಬಿಚ್ಚ ಕರ.
ಇದೇನಾ ಊರಿಗಾರನ? ಓಕೆ ಅಣ್ಣ, 10-12 ದಿವಸ ಆಗಿತ್ತು ನೋಡ್ರಿ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದೊಂದು 70 ತನಕ ಬಿಡ್ತಾರೆ ಸರ್.
70,000ನ?
ಹಾಂ
ಫ್ರೆಂಡ್ಸ್, ಈ ಹಸು 70,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಹಾಲಂತೂ ನೀವು ಬಂದಮೇಲೆ ಕನ್ಫರ್ಮ್ ಮಾಡ್ಕೋಬೋದು. ಈ ಥರ ಇದೆ ಹಸು, ಇರೋದೆಲ್ಲ ತೋರಿಸ್ತಾ ಇದ್ದಾರೆ.
ನೋಡ್ರಿ ಕರ ಕರ
ಹಸುಗಳು ಈ ಥರ ಬಿಟ್ಟು ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿ.
ಇದ್ರ ದೂರ ಹಿಡಿದ್ರಿ ಬೇಗ.
ಈ ಹಸು ಏನು ಹೇಳ್ತಾರಣ್ಣ?
ಇದಕ್ಕೆ 65 ಹೇಳ್ತೇನೆ ರೀ. ಫಸ್ಟ್ನೇ ಸೂಲಿನ.
65. ಫಸ್ಟ್ನೇ ಸೂಲಿಂದ?
ಹಾಂ, ಹಲ್ಲ ನಾಲ್ಕಲ್ಲಿ.
ಅಲ್ಲಾಗ ನಾಲ್ಕಲ್ಲ ಐತ್ರಿ.
ಹಾಂ, ಫಸ್ಟ್ನೇ ಸೂಲು 65 ರೀ.
ಎಷ್ಟು ಹೇಳ್ತಾರೆ ವ್ಯಾಪಾರ? 65,000.
ಹಾಂ, ಏನೇ ಇಲ್ಲ ಸರ್, ಪ್ರೆಗ್ನೆಂಟ್ ಅದ್ರಿ, ಕರ ಹಾಕಕ್ಕೆ ಬಂದ ಟೈಮ್ ಇನ್ನೊಂದು 4-5 ದಿವ್ಸನಾಗ ಡೆಲಿವರಿ ಆಗ್ತೈತೆ.
ಇದು ಕರ ಹಾಕೈತೆ ಏನು? ಇನ್ನು 2 ದಿವಸ ಹೋಗ್ಬೋದು ರೀ? ಇನ್ನೊಂದು 4-5 ದಿವಸ ಹೋಗ್ಬೋದು ಅಂತಾರೆ ನೋಡಿ.
ಹಾಂ, ಬಿಚ್ಚಪ್ಪಿ ಕರ ಹಾಕಲ. ಹ್ಞೂ,
ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದೊಂದು 60 ತನಕ ಬಿಡ್ತಾರೆ ಸರ್.
60,000.
ಹಾಂ,
ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ದಮದೊಂದು ಹೋಯ್ತಾರೆ ಬರ್ರಿ. ಇದು ಪ್ರೆಗ್ನೆಂಟ್ ಅದ ಸರ್,
ಒಂದು ನಿಮಿಷ. ಈ ಹಸು ಅಣ್ಣ ಪ್ರೆಗ್ನೆಂಟ್ ಐತ್ರಿ.
ಇದು ಪ್ರೆಗ್ನೆಂಟ್ ಅದ ರೀ.
ಇನ್ನೂ 2 ದಿವಸ ಹೋಗ್ಬೋದು ರೀ?
ಇನ್ನೊಂದು 15 ದಿವಸ, 15 ದಿವಸ ಟೈಮಿಗೆ ರೀ.
ಇನ್ನೊಂದು 15 ದಿವಸನಾ?
15 ದಿವಸ ರೀ.
ಓಕೆ, ಎಲ್ಲ ಶಾಂತ ಐತೆ ನೋಡ್ರಿ.
ಏ ಎಲ್ಲ ಸಮಾಧಾನ ರೀ, ಸಮಾಧಾನ.
ಹಾಂ, ಸಮಾಧಾನ ಅದಾವ.
ಬೆಚ್ಚ ಬಿಡಿ
ನೀವು ಕೂಡ ಬಂದು ಈ ಥರ ಮುಂದ್ಗಡೆ ನಿಂತು ಸಮಾಧಾನ ಅದಾವ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ ಅಂತ ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೀನಿ.
ಜಾಗ್ರ ಎರಡು ಹೋಲಿ ಸಾಕು ಸೋಲಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 65 ರೀ.
65,000.
ಹ್ಞೂ ಜಾಗ್ರ ಸೀದಾ ಹೋಲಿ
ಓಕೆ. ಹಲ್ಲಾಗ ಏನೈತ್ರಿ ಇದು?
ಬಾಯ್ ಮಾಡ್ಯದ್ರಿ.
ಬಾಯ್ ಬಿಡೈತಾ?
ಹ್ಞೂ ಇದೊಂದು 60 ತನಕ ಬಿಡ್ತಾರೆ ಸರ್.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಹಾಂ, ಜೋಡಿ ಮಜಾಗ ಈಗ ಎರಡು ಜೋಡಿ ಮಜಾಗ ಹೋಲಿ.
60,000ನಾ? ಓಕೆ. ಫ್ರೆಂಡ್ಸ್, ಈ ಕಡೆ ಎಲ್ಲ ಶೆಡ್ಡಲ್ಲಿ ಕಟ್ಟಿದ್ದಾರೆ ನೋಡಿ. ಒಂದಿಷ್ಟು ಮೇವು ಹಾಕ್ತಾರೆ ಈಗ. ಯಾವ ಯಾವ ರೀತಿ ಮೇವು ಹಾಕ್ತಾರೆ ನೋಡ್ರಿ. ಇದೇನು ಮೇವಣ್ಣ?
ಇದು ಜೋಳ ಕಣಕ್ಕಿರಿ ಸರ್, ಹಸಿ ಉಂಡಿ ಜೋಳ.
ಬಿಳಿಜೋಳದ?
ಹಾಂ, ಉಂಡಿ ಜೋಳ ರೀ.
ಓಕೆ. ಇದೆಲ್ಲ ಮಷೀನಲ್ಲಿ ಕಟ್ ಮಾಡಿ ಹಾಕ್ತೀರಣ್ಣ?
ಮಿಷನಲ್ಲಿ ಬಿ ಕಟ್ ಮಾಡ್ತಾರೆ, ಸುಮ್ ಸ್ವಲ್ಪ ಜರ ಹಂಗೆ ಇದೊಂದು ಸ್ವಲ್ಪ ಬೇಕೇ ರೀ.
ಇದು ಕೈಲಿಂದಾನೇ ಕಟ್ ಮಾಡಿ ಹಾಕ್ತೀರ ದೊಡ್ಡ ದೊಡ್ಡ ಸ್ವಲ್ಪ?
ಕೈಲಿಂದ ಕಟ್ ಮಾಡ್ತಾರೆ. ಹಾಂ, ಮಿಷನಲ್ಲಿ ಕಟ್ ಆಗ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಒಂದ್ ಸ್ವಲ್ಪ ಅದೊಂದ್ ಸ್ವಲ್ಪ ಬಾಯಿ ಆಡ್ಸಂಗ್ ಬೇರೆ ಆಗ್ತಾರೆ.
ಹೌದೌದು.
ಫ್ರೆಂಡ್ಸ್, ಇವ್ರ ಶೆಡ್ ಕೂಡ ತೋರಿಸ್ತೀನಿ ನೋಡಿ. ಒಂದು ಕಡಿಮೆ ಬಜೆಟಲ್ಲೇ ಶೆಡ್ ಮಾಡಿದ್ದಾರೆ. ನೀವು ಕೂಡ ಇದೇ ರೀತಿ ಕಡಿಮೆ ಬಜೆಟಲ್ಲಿ ಶೆಡ್ಗಳು ಮಾಡಿ ಹಸು ಸಾಕಾಣಿಕೆ ಮಾಡ್ಬೋದು ನೋಡಿ. ಯಾಕಂತ ಕೇಳಿ ನಮ್ಮ ರೈತರು ಭಾಳಷ್ಟು ಶೆಡ್ಡಲ್ಲಿ ಜಾಸ್ತಿ ಖರ್ಚು ಮಾಡ್ತಾರೆ. ಈ ಥರ ಶೆಡ್ಡಲ್ಲಿ ಖರ್ಚು ಮಾಡೋದೇನು ಉಪಯೋಗ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತ ಕೇಳಿ ನನ್ನ ಅನುಭವ ಪ್ರಕಾರ ನಾನು ಮಾತಾಡ್ತಿದ್ದೀನಿ. ನೀವು ಕೂಡ ಇದೇ ರೀತಿ ಸಿಂಪಲ್ ಆಗಿ ಒಂದು ಶೆಡ್ ನಿರ್ಮಾಣ ಮಾಡ್ಕೊಂಡು ಒಂದಿಷ್ಟು ಹಸುಗಳನ್ನು ಒಯ್ದು ಸಾಕಾಣಿಕೆ ಮಾಡ್ಬೋದು. ಯಾವುದೇ ತಳಿ ಹಸು ಆಗಿರ್ಬೋದು. ನಾವು ಗಿರ್ ತಳಿನೇ ಮಾಡಿ ಅಂತ ನಿಮ್ಗೆ ಹೇಳಲ್ಲ.
ಬಿಡ್ರಿ ಕರ ಅದಕ್ಕೆ ಹಂಗೆ ಹಚ್ಕರಿ.
ಇದು ಉದ್ದ ಆಗಲೇ ಎಷ್ಟೈತ್ರಿ ಶೆಡ್ಡಿಂದು?
ಇದು 24 55 ರೀ, 55 ಹಿಂಗೆ.
ಹಿಂಗೆ 50 ಐತ್ರಿ ಉದ್ದದಾಗ?
ಹಿಂಗೆ 55 ರೀ. ಉದ್ದಿ ರೀ.
24 ಅಗಲನೇ?
ಆಗ್ಲಿ 24 ಇಟ್ಟೇನ್ರಿ.
ಓಕೆ, ಅಗಲದಾಗ 24 ಫೀಟ್ ಐತಿ ನೋಡ್ರಿ, ಉದ್ದದಾಗ 50 ಫೀಟ್ ಅಂತೆ.
ಸ್ವಲ್ಪ ದವಣಿ ಎತ್ತರ್ಸೋಬೇಕೈತಿ, ಎತ್ತರ್ಸೋಂಗಾಗಿಲ್ಲ ನಂಗೆ ರೀ.
ಹೌದ್ರಿ ಹೌದು. ಇದು ಸ್ವಲ್ಪ ಗೊದ್ಲಿ ಹೈಟ್ ಮಾಡ್ಬೇಕಲ್ರಿ?
ಹೌದು ಹೌದು ರೀ.
ಇದೆಲ್ಲ ರೆಡಿಮೇಡ್ ಸಿಗ್ತಾವನ್ರಿ ಇದು ಪೈಪ್ಗಳು?
ರೆಡಿಮೇಡ್ ಸಿಗ್ತಾವ್ರಿ, ರೆಡಿಮೇಡ್ ಸಿಗ್ತಾವ್ರಿ.
ಹಾಂ, ಈಗ ಒಂದು ಪೈಪ್ ಏನು ರೇಟಲ್ಲಿ ಸಿಗ್ತಾವೆ ರೀ ಇವು?
ಅವು 1500 ರೂಪಾಯಿ ರೀ.
1500.
ನಾ ಭಾಳ ದಿವಸ ಆಯ್ತು ರೀ ಇವೆಲ್ಲ ಕೂಡಿ ಒಂದು 11,000 ರೂಪಾಯಿ ತಂದಿಟ್ಟಿನಿ.
ಹ್ಞೂ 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 ಅಂದ್ರೆ ಈ ಒಂದು ಪೈಪ್ ಒಳಗೆ ಒಂದು ಎರಡು ಹಸು ಕಟ್ಬೋದು ರೀ?
ಹಾಂ, ಎರಡು, ಒಂದು ಪೈಪಿ ಎರಡು.
ಇದಕ್ಕೆ ಗೋದ್ಲಿ ಅಂತೀರಾ ಏನಂತೀರಾ?
ಹಾಂ, ಗೊದ್ಲಿ ರೀ.
ಗೋದ್ಲಿ.
ಹ್ಞೂ.
ಒಂದು ಗೋದ್ಲಿಗೆ ಎರಡು ಹಸು ನಿಂದಿರ್ತಾವ್ರಿ.
ಆರಾಮ್ ಸರಿ ನಿಂದಿರ್ತಾವ್ರಿ.
ಹಿಂಗೆ ಎದುರು ಬಿದಿರು ಕಟ್ಬೋದಾ ಅಥವಾ ಇದು ಹೈಟ್ ಮಾಡ್ಕೋಬೇಕಂತೀರಾ?
ಹಾಂ, ಎದ್ರ ಕಟ್ಬೋದ್ರ ಸ್ವಲ್ಪ ಹೈಟ್ ಮಾಡ್ಕೋಬೇಕ್ರಿ. ಹೈಟ್ ಮಾಡ್ಕೋಬೇಕ್ರಿ.
ಹಾಂ ಹಾಂ ಹಾಂ.